ನಮಸ್ಕಾರ ಮಿತ್ರರೇ, ಹಾಗೂ ನನ್ನ ನೆಚ್ಚಿನ ವಿಶ್ವವಿದ್ಯಾನಿಲಯಗಳಲ್ಲಿ ಓದುತ್ತಿರುವಂತಹ ಪದವಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ವಿಡಿಯೋದಲ್ಲಿ ಕೂಸಿದ್ದ ಮನೆಗೆ ಇದನ್ನು ಬರೆದವರು ಜನಪದರು. ಜನಪದರು ತ್ರಿಪದಿಗಳ ರೂಪದಲ್ಲಿ ಮೂರು ಸಾಲಿನ ಪದ್ಯದಲ್ಲಿ ತಮ್ಮ ಅನುಭವಗಳನ್ನು ಮೌಖಿಕವಾಗಿ ಬರೆದಿರುವಂತಹ ಪದ್ಯಗಳು, ಕಾವ್ಯಗಳು. ಮೊದಲು ಜನಪದ ತ್ರಿಪದಿಗಳು ಹೇಗೆ ಹುಟ್ಟಿತು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಜನಪದ ತ್ರಿಪದಿಗಳು ಪರಂಪರಾಗತ ಅನುಭವ ಜ್ಞಾನವನ್ನು ಹೊಂದಿರುವ ಮೌಖಿಕ ಪರಂಪರೆ. ಮೌಖಿಕ ಪರಂಪರೆ ಅಂದರೆ ಮುಖಾಮುಖಿಯಾಗಿ ಮಾತನಾಡುವಂಥ ಒಂದು ಸ್ಥಿತಿ. ಮೌಖಿಕ ಪರಂಪರೆ ಅಂದರೆ ಓರಲ್ ಹೆರಿಟೇಜ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಜನಪದ ಈ ಕಂಠಸ್ಥ್ಯ ಸಂಪ್ರದಾಯವು, ಕಂಠಪಾಠ ಮೆಮೊರೈಸೇಷನ್ ಮಾಡಿರುವಂಥ ಸಂಪ್ರದಾಯವು ತಲಾ ತಲಾಂತರ ಅಂದರೆ ಜನ್ರೇಷನ್ ಟು ಜನ್ರೇಷನ್ನು ಕಿವಿಯಿಂದ ಕಿವಿಗೆ, ಬಾಯಿಯಿಂದ ಬಾಯಿಗೆ ಹರಿದು ಬಂದಿದೆ. ವಿಶೇಷವಾಗಿ ಜಾನಪದವು ಅನಕ್ಷರಸ್ಥರ ಸಮಾಜವಾಗಿದೆ. ನೋಡಿ, ಅವರಿಗೆ ಅನಕ್ಷರಸ್ಥರಂದ್ರೆ ಓದು ಬರಹ ಬಾರದೇ ಇರುವಂತಹ ಅವರಿಂದ ರಚನೆಯಾದಂಥ ಸಾಹಿತ್ಯವೇ ಜನಪದ ತ್ರಿಪದಿ ಸಾಹಿತ್ಯ. ಹೀಗಾಗಿ ಕಂಠಸ್ಥ್ಯ ಸಂಪ್ರದಾಯ, ಪುರಾಣ, ಹಾಡು, ಐತಿಹ್ಯ, ಕತೆ, ಗಾದೆ, ಒಗಟು, ನಂಬಿಕೆ, ಆಚರಣೆ, ಕಲೆ ಹೀಗೆ ತಲ್ ಎಲ್ಲವೂ ನೆನಪಿಡುವುದರ ಮೂಲಕ, ನೋಡಿ ಅನುಕರಿಸುವುದರ ಮೂಲಕ ಇಂದಿನ ತಲೆಮಾರಿನಿಂದ ಕಿರಿಯ ತಲೆಮಾರಿನವರೆಗೂ ಸಾಗಿ ಬರುತ್ತದೆ. ತಲೆಮಾರಿನಿಂದ ತಲೆಮಾರಿಗೆ ಅದು ಹರಿದು ಬರುವಾಗ ಮೂಲ ಕರ್ತೃ ನೋಡಿ, ಅದರಲ್ಲಿ ಯಾವುದೇ ಕವಿ ಕಾವ್ಯಕರ್ತೃನ ವಿಚಾರಣೆ ಇಲ್ಲ, ಕಣ್ಮರೆಯಾಗಿ ಅದು ಸಮಾಜದ ಸಮುದಾಯದ ಸೊತ್ತಾಗಿ ಉಳಿಯುತ್ತದೆ. ಅಂದರೆ ನಿರಂತರವಾಗಿ ಸಾಮೂಹಿಕ ಪುನಃ ಸೃಷ್ಟಿಗೆ ಒಳಗಾಗುತ್ತಲೇ ಇರ್ತದೆ, ಪುನಃ ಸೃಷ್ಟಿ ಮಾಡ್ತಿರೋದು ಈ ಸಾಹಿತ್ಯ, ಜನಪದ ಸಾಹಿತ್ಯವನ್ನ ಈ ರೀತಿ ಇದೆ ನೋಡೋಣ. ಇಲ್ಲಿ ತ್ರಿಪದಿಗಳು ಸಾಹಿತ್ಯ ಲೋಕಕ್ಕೆ ಒಂದು ಅಪೂರ್ವ ಕೊಡುಗೆಯಾಗಿದೆ. ತ್ರಿಪದಿಗಳು ತ್ರಿಪದಿಗಳಂದ್ರೆ ಮೂರು ಸಾಲಿನ ಪದ್ಯ. ಸಾವಿರಾರು ನೋವುಗಳಿದ್ದರೂ ಬಾಲ್ಯದ ಸವಿ ನೆನಪುಗಳನ್ನು ನಮ್ಮ ಸಂತೋಷಕ್ಕೆ ಕಾರಣ ಆಗ್ತದೆ. ನಮಗೆ ಎಷ್ಟೇ ಸಾವಿರಾರು ನೋವುಗಳಿದ್ರು ಸಹ ನಮ್ಮ ಸಂತೋಷಕ್ಕೆ ಈ ತ್ರಿಪದಿಗಳು ಕಾರಣವಾಗ್ತವೆ. ಕೂಸಿದ್ದ ಮನೆಗೆ ಬೀಸಣಿಗೆ ಯಾತಕ, ಕೂಸು ಕಂದಯ್ಯ ಒಳವರಗ, ಕೂಸು ಕಂದಯ್ಯ ಒಳವರಗ ಹಾಡಿದರ ಬೀಸಣಿಗೆ ಗಾಳಿ ಸುಳಿದಾವ, ಬೀಸಣಿಗೆ ಗಾಳಿ ಸುಳಿದಾವ. ನೋಡಿ, ಈ ಪದ್ಯದಲ್ಲಿ ಜನಪದರು ಹೇಳ್ತಿದ್ರು, ಕೂಸು ಮಗು ಮನೆಯಲ್ಲಿದ್ದರೆ ಬೀಸಣಿಗೆ ಯಾಕೆ? ಯಾವತ್ತಿನ ಕಾಲದಲ್ಲಿ ಸೆಕೆ ಆದಾಗ ಬೀಸಣಿಗೆಯನ್ನು ಉಪಯೋಗಿಸ್ತಾರೆ. ಈಗ್ಲಂಗೆ ಫ್ಯಾನ್ಗಳನ್ನು ಆಧುನಿಕವಾಗಿ ಬಂದಿರುವಂಥ ಯುಗದಲ್ಲಿ ಫ್ಯಾನ್ಗಳಿದ್ದಾಗ ಬೀಸಣಿಗೆಲಿ ಸೆಕೆ ನಿಂಗೆ ಬೀಸ್ಕೊಳೋರು. ಆ ಬೀಸಣಿಗೆ ಯಾಕೆ ಕೂಸು ಕಂದಯ್ಯ, ಮಗು ಕಂದಯ್ಯನು ಒಳಗೆ ಹೊರಗೆ ಹಾಡಿದರೆ, ಆಟವನ್ನು ಆಡಿದರೆ ಬೀಸಣಿಗೆ ಗಾಳಿ ಸುಳಿದಾವ, ಬೀಸಣಿಗೆ ಗಾಳಿ ಸುಳಿಯುತ್ತೆ, ನಮಗೆ ಸೆಕೆ ಅನ್ನೋದೇ ಗೊತ್ತಾಗಲ್ಲ, ಬೀಸಣಿಗೆನೇ ಮಗುವಾಗಿದೆ ಅಂತೇಳಿ ಈ ಪದ್ಯದಲ್ಲಿ ಜನಪದರು ಹೇಳ್ತಾ ಇದ್ದಾರೆ. ಮುಂದಿನ ಪದ್ಯಕ್ಕೆ ಹೋಗೋಣ. ಹಾಲ್ಬೇಡಿ ಹತ್ತಾನ, ಕೋಲ್ಬೇಡಿ ಕುಣಿದಾನ, ಮೊಸರ್ಬೇಡಿ ಕೆಸರ ತುಳಿದಾನ, ಮೊಸರ್ಬೇಡಿ ಕೆಸರ ತುಳಿದಾನ, ಕಂದೈನ ಕುಸುರಾದ ಗೆಜ್ಜೆ ಕೆಸರಾಯ್ತು, ಕುಸುರಾದ ಗೆಜ್ಜೆ ಕೆಸರಾಯ್ತು. ಆ ಮಗು ಬಗ್ಗೆ ಇರುವಂತ ಈ ತ್ರಿಪದಿ. ಹಾಲನ್ನ ಬೇಡಿ ಅಳ್ತಾ ಇದ್ದಾನೆ ಮಗು. ಮಗು ಏನ್ ಬೇಡಿ ಹಾಲನ್ನು, ಹೊಟ್ಟೆ ಹಸುವಾದಾಗ ಹಾಲನ್ನು ಬೇಡ್ತದೆ. ಹಾಲು ಬೇಕಾದಾಗ ಮಾ ಮಾತು ಬರ್ದೆ ಅಂತ ಇರುವಂತಹ ಮಗು ಹಾಲನ್ನು ಬೇಡಿ ಅಳುತ್ತದೆ ಅಥವಾ ಕೈ ಸನ್ನೆ ಮಾಡುತ್ತೆ. ಅಳೋದನ್ನ ನಾವು ನೋಡ್ತಾ ಇರ್ತೀವಲ್ವಾ ಮಿತ್ರರೇ. ಹಾಗೆ ಕೋಲನ್ನ ಅದು ಬೇಕು ಇದು ಬೇಕು ಅಲ್ಲಿ ಬೇಕು ಮತ್ತೊಂದು ಬೇಕು ಅಂತ ಕುಣಿದಾನ, ಅದು ಕುಣಿಯುತ್ತೆ ಮಗು. ಮೊಸರ ಬೇಡಿ, ಮೊಸರನ್ನು ಸಹ ಬೇಡಿ, ಮೊಸರು ಬೇಕು ಮೊಸರು ಬೇಕು ಅಂತೇಳಿ ಕೆಸರನ್ನ, ಕೊಚ್ಚೆಯನ್ನ, ಕೆಸರನ್ನು ತುಳಿದಾನ, ತುಳಿತಾನ ಮಗು. ಕಂದಯ್ಯನ, ಆ ಮಗುವಿನ ಕುಸುರಾದ ಗೆಜ್ಜೆ ಕೆಸರಾಯ್ತು. ಅವನು ಕಟ್ಟಿರುವಂಥ ಕಾಲಿಗೆ ಕಟ್ಟಿರುವಂತಹ ಗೆಜ್ಜೆ ಕೆಸರಾಯಿತು ಅಂತ ಹೇಳಿ ಇಲ್ಲಿ ಜನಪದರು ಹೇಳ್ತಾ ಇದ್ದಾರೆ. ಅಂದ್ರೆ ಮಗುವಿನ ಬೇಡಿಕೆಗಳನ್ನ ನಾವು ಈ ಪದ್ಯದಲ್ಲಿ ಗಮನಿಸಬಹುದಾಗಿದೆ ಮಿತ್ರರೇ. ಆಸರಿಕೆ ಬ್ಯಾಸರಿಕೆ ಯಾರಿಂದ ಕಳೆಯಲಿ, ಕೂಸು ಕಂದಯ್ಯ ತೊಡಿ ಮೇಲೆ, ಕೂಸು ಕಂದಯ್ಯ ತೊಡಿ ಮೇಲೆ ಹಾಡಿದರೆ ಬಂದ ಬ್ಯಾಸರಿಕೆ ಬಯಲಾಗಿ, ಬಂದ ಬ್ಯಾಸರಿಕೆ ಬಯಲಾಗಿ. ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ರೆ. ಆಸರಿಕೆ ನನಗೆ ಆಶ್ರಯ, ಆಶ್ರಯ, ಬ್ಯಾಸರಿಕೆ ಅಂದ್ರೆ ಬೇಸರ, ನನಗೆ ಆಶ್ರಯ ನೆಲೆ, ಆಶ್ರಯ ಅಂದ್ರೆ ಆಸರೆ ನೆಲೆ, ಬ್ಯಾಸರಿಗೆ ಅಂದ್ರೆ ಬೇಸರ, ಯಾರಿಂದ ನಾನು ಕಳೀಲಿ ಅಂತ ಜನಪದರು ಹೇಳ್ತಿದ್ರು. ಯಾರಿಂದ ಕಳೀಲಿ, ನನಗೆ ಆಶ್ರಯ ಬೇಕು. ನಮ್ಗೆ ನೋಡಿ ವಯಸ್ಸಾದಂಗೆ ವಯಸ್ಸಾದಂಗೆ ನಮಗೆ ಯಾರು ಸಹ ಆಶ್ರಯದವ್ರು ಬೇಕಾಗ್ತದೆ. ಮ ಹೆಂಡತಿ ಇರ್ಬೋದು, ಮಕ್ಳು ಇರ್ಬೋದು, ಮತ್ತು ವಗೈರೆ ಇನ್ನಿತರೆ ಯಾರಾದರೂ ಇರಲಿ, ನಮ್ಗೆ ಆಶ್ರಯ ಬೇಕಾಗ್ತದೆ. ಬೇಸರಿಕೆ, ಬೇಜಾರಾದಾಗ ಯಾರು ನಮ್ಮ ಸಂಗಡ ಇದ್ದರೆ ಬೇಜಾರವನ್ನು ಕಳಿಬೋದು. ಅದರಿಂದ ಬೇ ಬೇಸರಿಕೆ ಬೇಜಾರನ್ನು ಯಾರಿಂದ ನಾನು ಕಳೀಲಿ? ಕೂಸು ಕಂದಯ್ಯ, ನನ್ನ ತೊಡೆಯ ಮೇಲೆ ಕೂಸು ಮಗು ಕಂದಯ್ಯ ನನ್ನ ಮೇಲೆ ಆಟ ಆಡ್ತಿದ್ರೆ, ಆಡಿದರೆ, ಆಟ ಆಡ್ತಿದ್ರೆ ಬಂದ ಬೇಸರಿಕೆ ಬಯಲಾಗಿ, ನನಗೆ ಬಂದಂಥ ಬೇಸರಿಕೆ, ಬೇಸರ, ಯೋಚನೆ ಎಲ್ಲವೂ ಸಹ ಹೊರಟೋಗ್ತವೆ ಅಂತೇಳಿ ಜನಪದರು ಹೇಳ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಆಸರಿಕೆ ಬ್ಯಾಸರಿಕೆ ಯಾರಿಂದ ಕಳೆಯಾಲಿ, ಕೂಸು ಕಂದಯ್ಯ ತೊಡಿ ಮ್ಯಾಲೆ, ಕೂಸು ಕಂದಯ್ಯ ತೊಡಿ ಮೇಲೆ ಹಾಡಿದರ ಬಂದ ಬೇಸರಿಕೆ ಬಯಲಾಗಿ, ಬಂದ ಬೇಸರಿಕೆ ಬಯಲಾಗಿ. ನೋಡಿ ಎಷ್ಟು ಅವರ ಅನುಭವಗಳನ್ನ ಜನಪದರು ನಮಗೆ ಕಟ್ಕೊಡ್ತಾ ಇದ್ದಾರೆ ಪ್ರಿಯ ಮಿತ್ರರೇ. ಮುಂದಿನ ಪದ್ಯ. ತೊಟ್ಟಿಲಾಗೊಂದು ತೊಳೆದ ಮುತ್ತನು ಕಂಡೆ, ತೊಟ್ಟಿಲಾಗೊಂದು ತೊಳೆದ ಮುತ್ತನು ಕಂಡೆ, ಹೊಟ್ಟೆಯ ಮ್ಯಾಲಾಗಿ ಮಲಗ್ಯಾನ, ಹೊಟ್ಟೆಯ ಮ್ಯಾಲಾಗಿ ಮಲಗ್ಯಾನ, ಕಂದೈಗೆ ಮುತ್ತಿನ ದೃಷ್ಟಿ ತೆಗೆದೇನ, ಮುತ್ತಿನ ದೃಷ್ಟಿ ತೆಗೆದೇನ. ಅರ್ಥ ತಿಳ್ಕೊಳ್ಳೋಣ. ಇಲ್ಲಿ ಮಗು ಜನಪದರು ಹೇಳ್ತಾ ಇದ್ದಾರೆ, ತೊಟ್ಟಿಲಿನಲ್ಲಿ ಮಲಗಿರುವಂಥ ಮಗುವನ್ನ ತೊಳೆದ ಮುತ್ತಿಗೆ ಜನಪದರು ಹೋಲಿಸಿದ್ರು ನೋಡಿ. ಅವರು ಓದೋ ಬರಹ ಬಾರದ ಅನಕ್ಷರಸ್ಥರಾಗಿದ್ರು ಸಹ ನೋಡಿ ಹೆಂಗೆ ಮಗುವಿನ ಬಗ್ಗೆ ವರ್ಣನೆ ಮಾಡಿದ್ದಾರೆ ನೋಡಿ. ನಾವು ಮೆಚ್ಚಬೇಕಾದ ಅಂಶ, ತೊಟ್ಟಿಲಿನಲ್ಲಿ ಒಂದು ಮಗು ಮಲಗಿದೆ, ಅದನ್ನು ತೊಳೆದ ಮುತ್ತಿಗೆ ಹೋಲಿಸಿದ್ದಾರೆ. ಕಂಡೆ ನಾನು ಕಂಡೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಜನಪದರು. ಹೊಟ್ಟೆಯ ಮ್ಯಾಲಾಗಿ ಮಲಗ್ಯಾನ, ಮಗು ಅನ್ನೋದು ಹೊಟ್ಟೆ ಮೇಲೆ ಮಲ್ಕೊಂಡ್ರೆ ಚಿಕ್ಕ ಮಗು ಮಲಗಿರೋದು ಖುಷಿ ಸಂತೋಷ ನಮಗೆ ಹೇಳಕ ತೀರ್ದು. ಅದನ್ನೇ ವರ್ಣಿಸಿದ್ರು ನೋಡಿ. ಹೊಟ್ಟೆಯ ಮ್ಯಾಲಾಗಿ, ಹೊಟ್ಟೆಯ ಮೇಲೆ ಮಲಗ್ಯಾನ, ಮಲಗಿದ್ದಾನೆ ಮಗು, ಕಂದೈಗೆ ನಾನು ಏನು ಮಾಡ್ತೀನಿ, ಮುತ್ತಿನ ದೃಷ್ಟಿ ತೆಗೆದೇನ, ನಾನು ಮುತ್ತಿನಿಂದ ಮಗುಗೆ ದೃಷ್ಟಿ ತೆಗಿತೀನಿ ಅಂತ ಹೇಳ್ತೇನೆ. ದೃಷ್ಟಿನ ಯಾವಾಗ ತೆಗಿತಾರೆ ಹಾಗಾದ್ರೆ? ಮಕ್ಕಳು ರಚ್ಚೆ ಮಾಡ್ತಾರೆ ನೋಡಿ, ದೃಷ್ಟಿನ ತೆಗೆಯೋದು ಯಾವಾಗ ತೆಗಿತಾರೆ? ಮಕ್ಕಳು ರಚ್ಚೆ ಹಿಡಿದ್ರೆ, ಅಳ್ತಾ ಇದ್ರೆ, ಅಥವಾ ಒಂದೇ ಸಮನೆ ಅಳ್ತಾ ಇದ್ರೆ, ಅಥವಾ ಕೆಟ್ಟ ಕಣ್ಣಿನ ದೃಷ್ಟಿ, ಬೇರೆಯವ್ರದ್ದು ಏನಾದ್ರು ಸಹ ದೃಷ್ಟಿ ತಾಗಿದ್ರೆ, ಕೆಟ್ಟ ಕಣ್ಣಿನ ಕಣ್ಣಿನ ದೃಷ್ಟಿ ಇದೆಯಲ್ಲ, ಬಹಳ ಕೆಟ್ಟ ಕೆಟ್ಟ ಕಣ್ಣಿನ ದೃಷ್ಟಿ ಮಗುವಿನ ಮೇಲೆ ಬಿದ್ದಿದೆ ಎಂದು ತಾಯಂದ್ರೆ ಏನು ಮಾಡ್ತಾರಪ್ಪ ಅಂದರೆ, ಅಥವಾ ಹಿರಿಯರು ಗ್ರಹಿಸ್ತಾರೆ, ಲಿಸನ್ ಮಾಡ್ತಾರೆ. ಅದನ್ನು ಆ ದೃಷ್ಟಿಯನ್ನು ನಿವಾರಿಸಲು ತಮ್ಮ ಸೆರಗಿನಿಂದ, ತನ್ನ ತಾಯಿ ಸೀರೆಯ ಸೆರಗಿನಿಂದ ಅಥವಾ ಪರಕೆಯಿಂದ ನಿವಾಳಿಸ್ತಾರೆ. ಹಿಂಗೆ ನಿವಾಳಿಸ್ತಾರೆ, ಮಗು ನಿವಾಳಿಸ್ತಾರೆ. ಕೆಲವರು ಉಪ್ಪನ್ನು ಮೆಣಸಿ ಮೆಣಸನ್ನು ಮೆಣಸಿನಕಾಯಿ ಇದೆಯಲ್ಲ ಮೆಣಸಿನಕಾಯಿ ಇದೆಯಲ್ಲ ಅದನ್ನು ನಿವಾಳಿಸ್ಬಿಟ್ಟು ಒಲೆ ಉರಿತಿರೋ ಒಲೆಯಲ್ಲಿ ಬೆಂಕಿ ಇರುತ್ತಲ್ಲ ಅದಕ್ಕೆ ಹಾಕ್ತಾರೆ. ಅವಾಗ ಪಟ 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 ಸಿಡಿದು ಶಬ್ದ ಬರುತ್ತೆ. ಹಾಗೂ ಆ ತಾಯಿ ಅಥವಾ ಹಿರಿಯರು ಹೇಳ್ತಾರೆ, ಮಗು ಬಹಳ ದೃಷ್ಟಿಯಾಗಿತ್ತು ಅಂತ ಹೇಳ್ತಾರೆ. ಅದೇ ರೀತಿ ಮುತ್ತನ್ನು ಸಹ ನಿವಾಳಿಸುವಂಥ ಪದ್ಧತಿ ಇತ್ತಂತ ಆಗಿನ ಕಾಲದಲ್ಲಿ. ಹೇಗಿದೆ ಮುತ್ತ ನಿವಾಳಿಸ್ತಾರ ನೋಡಿ, ನಾವು ಯೋಚನೆ ಮಾಡಬೇಕು. ಸದ್ಯ ಇವತ್ತಿನ ನಾಗರಿಕತೆ ಬೆಳೆದಂಗೆ ಬೆಳೆದಂಗೆ ಈ ದೃಷ್ಟಿ ತೆಗೆದೇ ಸಹ ಮರ್ತು ಹೋಗ್ತಾ ಇದೆ ಹೆಣ್ಮಕ್ಳಿಗೆ. ಮುಂದಿನ ಪದ್ಯ. ಗುಬ್ಬಿ ನನ್ನ ಕಂದಯ್ಯ ಗೆಜ್ಜೆ ಸಪ್ಪಳ ಕೇಳಿ, ಗುಬ್ಬಿ ನನ್ನ ಕಂದಯ್ಯ ಗೆಜ್ಜೆ ಸಪ್ಪಳ ಕೇಳಿ, ನಿಬ್ಬಾಣದೆತ್ತು ಬೆದ್ರ್ಯಾವು, ನಿಬ್ಬಾಣದೆತ್ತು ಬೆದ್ರ್ಯಾವು, ಬೆಟ್ಟ ಸೇರಿ ಮಧ್ಯಾಹ್ನ ಮೇವಾ ಮರೆತಾವೋ.
ಗುಬ್ಬಿ ತನ್ ಕಂದೈನ ಗೆಜ್ಜೆ ಸಪ್ಪಳ ಕೇಳಿ ನಿಬ್ಬಾಣದೆತ್ತು ಬೆದ್ರ್ಯಾವು, ನಿಬ್ಬಾಣದೆತ್ತು ಬೆರೆದ ಬೆದ್ರ್ಯಾವು, ಬೆಟ್ಟ ಸೇರಿ ಮಧ್ಯಾಹ್ನದ ಮೇವ ಮರೆತಾವು. ನೋಡಿಲ್ಲಿ ಕಂದಯ್ಯನ ಗುಬ್ಬಿ ನನ್ನ ಕಂದಯ್ಯ. ಗುಬ್ಬಿಗಳು ನೀವು ನೋಡಿದ್ದೀರಾ? ಚಿಕ್ಕ ಚಿಕ್ಕ ಚುಂ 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 ಅಂತ ಇರ್ತದೆ. ಆ ಗುಬ್ಬಿ ನೀವು ನೋಡಿದ್ದೀರಾ? ಗು ಗುಬ್ಬಿ ಕಂದಯ್ಯ, ನನ್ನ ಕಂದ ಗುಬ್ಬಿ ಗೆಜ್ಜೆ ಸಪ್ಪಳ ಕೇಳಿ, ಆ ಮಗು ಗೆಜ್ಜೆನ ಕಟ್ಟಿರ್ತಾಳೆ, ಗಲ್ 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 ಶಬ್ದಗಳು ಬರ್ತಿರ್ತವೆ. ಬೆಳ್ಳಿಯ ಗೆಜ್ಜೆಗಳನ್ನು ಕಾಲಿಗೆ ಹಾಕಿರ್ತಾರೆ ಮಕ್ಳುಗಳಿಗೆ. ಆ ಆ ಶಬ್ದವನ್ನು ಕೇಳಿ ನಿಬ್ಬಾಣದ ಎತ್ತು, ನಿಬ್ಬಣ ಹೊರಟಿರುವಂತಹ ಮೆರವಣಿಗೆ, ನಿಬ್ಬಣ ಅಂದರೆ ನಿಬ್ಬಾಣ ಅಂದರೆ ಮೆರವಣಿಗೆ, ಮೆರವಣಿಗೆ ಹೊರಟಿರ್ತವೆ ಎತ್ತುಗಳು ಬೆದರುತ್ತಾ ಇದ್ದಾವೆ. ಅವು ಬೆದರುಕೊಂಡು ಬೆಟ್ಟವನ್ನು ಸೇರಿಕೊಂಡು ಮೇವು ಮೇಯ್ಬೇಕಲ್ಲ ಮಧ್ಯಾಹ್ನದ ಹತ್ರ ಹೋಗಿ, ಮಧ್ಯಾಹ್ನದಲ್ಲಿ ಸಂಜೆ ತನಕ ಎತ್ತುಗಳು ಮೇವನ್ನು ಮೇಯ್ತವೆ, ಹಸಿರು ಹುಲ್ಲುಗಳನ್ನು ತಿಂತವೆ. ಅದನ್ನು ಸಹ ಮಧ್ಯಾಹ್ನದ ಮೇವು ಮಾರ್ತಾವು. ನೋಡಿ, ಆ ನಿಬ್ಬಾಣದ ಎತ್ತು ಸಹ ಎದುರುಬಿಟ್ಟು ಮಗುವಿನ ಗೆಜ್ಜೆ ಸಪ್ಪಳವನ್ನು ಕೇಳಿ ಮಧ್ಯಾಹ್ನದ ಮೇವನ್ನು ಮರೀತಾ ಇದ್ದಾವೆ ಅಂತೇಳಿ ಜನಪದರು ಹೇಳ್ತಾ ಇದ್ದಾರೆ. ಮುಂದಿನ ಪದ್ಯ. ಹಸಿರಂಗಿ ತೊಡಸಿದೆ ಕಾಲ್ಗಡಗ ಇಡಿಸಿದೆ, ಹಸಿರಂಗಿ ತೊಡಸಿದೆ ಕಾಲ್ಗಡಗ ಇಡಿಸಿದೆ, ಹಳ್ಳಕ್ಕೆ ನೀನು ಬರಬೇಡ, ಹಳ್ಳಕ್ಕೆ ನೀನು ಬರಬೇಡ ನನ್ನ ಕಂದ, ಬೆಳ್ಳಕ್ಕಿ ಹಿಂಡು ಬೆದ್ರ್ಯಾವು, ಬೆಳ್ಳಕ್ಕಿ ಹಿಂಡು ಬೆದ್ರ್ಯಾವು. ಹಸಿರಂಗಿ ತೊಡಸಿದೆ ಕಾಲ್ಗಡಗ ಇಡಿಸಿದೆ, ಹಳ್ಳಕ್ಕೆ ನೀನು ಬರಬೇಡ, ಹಳ್ಳಕ್ಕೆ ನೀನು ಬರಬೇಡ ನನ್ನ ಕಂದ, ಬೆಳ್ಳಕ್ಕಿ ಹಿಂಡು ಬೆದ್ರ್ಯಾವು. ನೋಡಿ, ಇಲ್ಲಿ ಮಮತೆಯನ್ನು ಮಕ್ಕಳ ಮೇಲೆ ಇರುವಂತಹ ಮಮತೆಯನ್ನು ಜನಪದರು ಹೆಂಗೆ ವ್ಯಕ್ತಪಡಿಸ್ತಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ಹಸಿರಂಗಿನ ನಿನಗೆ ಹಸಿರು ಬಣ್ಣದ ಅಂಗಿನ ತೊಡಿಸಿದೀನಿ, ಕಾಲ್ಗಡಗ ಕಾಲಿಗೆ ಕಡಗವನ್ನು ಸಹ ಹಾಕಿದ್ದೀನಿ, ಇಡಿಸಿ ಹಾಕಿದ್ದೀನಿ, ಹಳ್ಳಕ್ಕೆ ನೀನು ಬರಬೇಡ ಮಗುವೇ ಕಂದ, ಹಳ್ಳಕ್ಕೆ ನೀನು ಬರಬೇಡ ನನ್ನ ಕಂದ, ನೀನು ಹಳ್ಳಕ್ಕೆ ಬರಬೇಡ. ನೋಡಿ, ತಾಯಿ ಎಷ್ಟೇ ಕಷ್ಟ ಆದ್ರೂ ಸಹ ತನ್ನ ಕಷ್ಟಗಳನ್ನು ಸಹಿಸ್ಕೋತಾಳೆ, ಮಗು ಚೆನ್ನಾಗಿರ್ಬೇಕು ಅಂತ ಬಯಸ್ತಾಳೆ. ಆದ್ರಿಂದಲೇ ಹಳ್ಳಕ್ಕೆ ನೀನು ಬರಬೇಡ ಬರಬೇಡ ನನ್ನ ಕಂದ, ಬೆಳ್ಳಕ್ಕಿ ಹಿಂಡು ಬೆದ್ರ್ಯಾವು. ಬೆಳ್ಳಕ್ಕಿಲಿ ಬಿಳಿ ಹಕ್ಕಿಗಳು ಯಾವ ಕೊಕ್ಕರೆ ಮುಂತಾದ ಹಕ್ಕಿಗಳು ಸಹ ಬೆದರುತ್ತವೆ. ನೋಡಿ ಹೇಳ್ತಾ ಇದ್ದಾರೆ, ಹಿಂಡು ಅಂದರೆ ಗುಂಪು, ಗುಂಪು. ಆ ಬೆಳ್ಳಕ್ಕಿ ಕೊಕ್ಕರೆ ಅಂತ ಬಿಳಿ ಪಕ್ಷಿಗಳು ಸಹ ಹೆದರುತ್ತಾ ಇದ್ದಾವೆ. ಅದರಿಂದ ನೀನು ಹಳ್ಳಕ್ಕೆ ಬರಬೇಡ ಮಗುವನ್ನು, ನಿನಗೆ ಹಸಿರು ಅಂಗಿ ಮತ್ತು ಕಾಲ್ಗಡ್ಗವನ್ನು ತೊಡಿಸಿದ್ದೀನಿ, ಅದರಿಂದ ನೀನು ಹಳ್ಳಕ್ಕೆ ಬರಬೇಡ, ಬೆಳ್ಳಕ್ಕಿಗಳ ಹಿಂಡಂದ್ರೆ ಗುಂಪುಗಳು ಹೆದರುತ್ತವೆ. ನೋಡಿ, ಮಗುವಿನ ಕಾಲ್ಗಡಗವನ್ನು ನೋಡಿ ಹೆದರುತ್ತವೆ ಅನ್ನೋದನ್ನು ನಾವು ತಿಳ್ಕೊಬೋದಾಗಿದೆ, ಪರಿಭಾವಿಸ್ಬೋದಾಗಿದೆ. ಮುಂದಿನ ಪದ್ಯ ಬಹಳ ಮಕ್ಕಳಿಗೆ ಅನುಕೂಲವಾದಂತಹ ಒಂದು ನೀತಿ ಬೋಧೆಯ ಪದ್ಯ. ಆಚಾರ ಕರಸಾಗು ನೀತಿಗೆ ಪ್ರಭುವಾಗು, ಆಚಾರ ಕರಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ನನ್ನ ಕಂದ ಜ್ಯೋತಿಯೇ ಹಾಗೂ ಜಗಕ್ಕೆಲ್ಲ, ಜ್ಯೋತಿಯೇ ಹಾಗೂ ಜಗಕ್ಕೆಲ್ಲ. ನೋಡಿ, ಮಗು ನೀನು ಯಾವ ರೀತಿ ಬೆಳಿಬೇಕು ಅಂತ ತನ್ನ ಹಿರಿಯರು ತಂದೆ ತಾಯಿಗಳ ಆಸೆ ಆಕಾಂಕ್ಷೆಗಳನ್ನು ಇಲ್ಲಿ ಜನಪದರು ಚಿತ್ರಿಸಿದ್ದಾರೆ. ನಿನ್ನ ಆಚಾರ, ನಿನ್ನ ನಡತೆ, ನಡವಳಿಕೆ, ಗುಣಗಳಿಗೆ ಅರಸ ರಾಜನಂತೆ ಆಗು ಬಾಳು, ನೀನು ರಾಜನಂತೆ ಇರು. ಎಲ್ಲ ತಂದೆ ತಾಯಿಗಳಿಗೂ ಸಹ ತನ್ನ ಮಕ್ಕಳು ರಾಜನಂತೆ ಬಾಳಿದ್ರೆ ಎಷ್ಟು ಖುಷಿ ಪಡ್ತಾರೆ. ಅದಕ್ಕಿಂತ ಸಂತೋಷ ಎತ್ತ ಅಂದ್ರಿಗೆ ಬೇಕಾ? ಎತ್ತ ತಂದೆ ತಾಯಿಗಳು ಪೋಷಕರಿಗೆ ಮಕ್ಕಳುಗಳು ಸಾಧನೆಯ ಮಾಡಿದಾಗ ಅವ್ರಿಗೆ ಆಗುವಂಥ ಆನಂದ ಅಷ್ಟಿಷ್ಟಲ್ಲ, ಅದನ್ನು ಹೇಳೋಕ್ಕೂ ಸಹ ವರ್ಣಿಸೋಕ್ಕೂ ಸಾಧ್ಯವಿಲ್ಲ. ಅದನ್ನೇ ಇಲ್ಲಿ ಜನಪದರು ಹೇಳ್ತಿದ್ದಾರೆ. ನೀನು ಗುಣ ನಡತೆಗೆ ಆಚಾರಕ್ಕೆ ಅರಸನಾಗಿ ಬಾಳು, ನೀತಿಗೆ ನಿನ್ನ ನೈತಿಕ ಗುಣಗಳಿಗೆ ನೀತಿಗೆ ಮಾರಾಲಿಟಿಗೆ ಪ್ರಭುವಾಗು. ಪ್ರಭು ಅಂದ್ರು ದೊರೆ, ರಾಜ, ರಾಜನಂತೆ ಇರು. ಹಾಗೂ ಮಾತಿನಲ್ಲಿ ನೀನು ಮಾತಾಡ್ಬೇಕಾದ್ರೆ ಚೂಡಾಮಣಿ, ಚೂಡಾಮಣಿ ಅಂದರೆ ಶ್ರೇಷ್ಠವಾದ ರತ್ನ. ಮಾತಿನಲ್ಲಿ ಚೂಡಾಮಣಿ ಆಗು. ಮಾತು ಆಡ್ಬೇಕಾದ್ರೆ ಇತರರಿಗೆ ನೋವಾಗಬಾರ್ದು, ಧಕ್ಕೆ ತರಬಾರ್ದು. ಅದಕ್ಕೆ ಮಾತೆ ಮುತ್ತು, ಮಾತೆ ಮೃತ್ಯು ಅಂತ ಬಲ್ಲವರು ಹೇಳ್ತಾರೆ ಅಲ್ವಾ? ಮೌನ ಬಂಗಾರ ಅಂತ ಒಂದಿದೆ, ಮಾತಾಗಾರೇನು ಬೆಳ್ಳಿ ಅಂತಾರೆ. ಅದರಿಂದಲೇ ನಾವು ಮಾತನಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಆಡಬೇಕು ಸ್ನೇಹಿತರೆ. ನೋಡಿ, ಮಾತಿನಲ್ಲಿ ಶ್ರೇಷ್ಠವಾದ ರತ್ನದಂತೆ ನೀನು ಮಾತಾಡು, ನನಕಂದ ಜ್ಯೋತಿಯಾಗು ಇಡೀ ಪ್ರಪಂಚಕ್ಕೆ, ಜಗಕ್ಕೆ ಅಂದರೆ ಜಗತ್ತಿಗೆ, ಪ್ರಪಂಚಕ್ಕೆ ಜ್ಯೋತಿ ಅಂದರೆ ಬೆಳಕು, ದೀಪ, ದೀಪದಂತೆ ಬೆಳಕು. ದೀಪ ಏನು ಮಾಡುತ್ತೆ? ತನ್ನ ಕತ್ತಲನ್ನು ಹೊಡೆದು ಓಡಿಸುತ್ತೆ, ತಾನು ಬೆಳಕನ್ನು ಕೊಡುತ್ತೆ. ದೀಪ ತನ್ನ ತಾನು ಸುಟ್ಕೊಂಡು ಬತ್ತಿಲ್ಲಿ ಇತರರಿಗೆ ಬೆಳಕನ್ನು ಕೊಡ್ತದೆ, ತಮವನ್ನು ಕತ್ತಲೆಯನ್ನು ಹೊಡೆದೋಡಿಸುತ್ತೆ. ಅದಕ್ಕೆ ದೀಪ ಜ್ಯೋತಿಗೆ ಮಹತ್ವದ ಸ್ಥಾನವಿದೆ. ಜ್ಯೋತಿ ಅಂದರೆ ಪ್ರಕಾಶಮಾನವಾದ ಒಂದು ಜ್ವಾಲೆ. ನೋಡಿ, ಆ ಜ್ಯೋತಿಯಿಂದ ಬೆಳಕಿಂದ ಅಂಧಕಾರವೆಲ್ಲ ಹೊರಟೋಗುತ್ತೆ. ಆ ರೀತಿ ನೀನು ಆಗು, ಜ್ಯೋತಿ ಹಾಗೂ ಜಗಕ್ಕೆಲ್ಲ ನನ್ನ ಕಂದ, ನನ್ನ ಮಗುವೇ ಅಂತ ಜನಪದರು ತನ್ನ ಮಗುವಿಗೆ ಹಾರೈಸ್ತಾ ಇದ್ದಾರೆ, ತಿಳುವಳಿಕೆನೂ ಸಹ ಹೇಳ್ತಾ ಇದ್ದಾರೆ ಇಲ್ಲಿ. ಮುಂದಿನ ಪದ್ಯ, ನಡೆದು ಬಾ ಕಂದಯ್ಯ ನಡಿಗೆಯ ನೋಡೇನು, ಪದುಮಾದ ಪಾದ ಬಲಗಾಲ, ಪದುಮಾದ ಪಾದ ಬಲಗಾಲ, ಕಂದೈಗೆ ಕಿರುಗೆಜ್ಜೆ ಹಿಡಿಸಿ ನೋಡೇನು.
ನಡೆದು ಬಾ ಕಂದಯ್ಯ ನಡಿಗೆಯ ನೋಡೇನು, ಪದುಮಾದ ಪಾದ ಬಲಗಾಲ, ಪದುಮಾದ ಪಾದ ಬಲಗಾಲು, ಕಂದೈಗೆ ಕಿರುಗೆಜ್ಜೆ ಹಿಡಿಸಿ ನೋಡೇನು. ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ, ಮಗುವಿನ ಬಗ್ಗೆ ನಡ್ಕೊಂಡು ಬಾ ಜನಪದರು ಹೇಳ್ತಾರೆ. ಕಂದಯ್ಯ ಮಗುವೇ, ನಿನ್ನ ನಡಿಗೆಯನ್ನು, ನಿನ್ನ ನಡಿಗೆ ಯಾವ ರೀತಿ ನಡೀತೀಯ ಅದನ್ನು ನಾನು ನೋಡೇನು, ನೋಡುತ್ತೇನೆ, ನೋಡ್ತೇನೆ ಅಂತ ಹೇಳ್ತಾ ಇದ್ದಾರೆ ನೋಡಿ ಜನಪದರು. ಹಾಗೆಯೇ ಪದುಮಾದ ಪಾದ ಬಲ್ ಬಲಗಾಲ ನೋಡಿ ಇಲ್ಲಿ ಪದುಮ, ಪದ್ಮ ಅಂದ್ರೇನು? ಪದ್ಮ, ಪದ್ಮ ಪದುಮ. ಪದ್ಮ ಅಂದ್ರೆ ಏನು? ಕಮಲ, ಪದುಮ ಅಂದ್ರೆ ಪ ಕಮಲಾಕ್ಷಿ ಯಾರು? ಸರಸ್ವತಿನ ಲಕ್ಷ್ಮಿನ, ಲಕ್ಷ್ಮಿ ಇಬ್ರು ಸಹ ಕಮ ಕಮಲದ ಮುಖದೋಳೆ ಲಕ್ಷ್ಮಿಗೆ ಹೇಳ್ತೀವಲ್ವ. ಹಾಗೆ ನೋಡಿ ಪದುಮಾದ ಪಾದ, ಪದುಮ ಅಂದ್ರೆ ತಾವರೆಯಂತ ಪಾದ, ಬಲಗಾಲು, ಬಲಗಾಲು ಕಂದೈಗೆ ನಿನಗೆ ಕಿರುಗೆಜ್ಜೆಗಳನ್ನ ನಡೆಸ್ ಇಡ್ತೀನಿ, ಗೆಜ್ಜೆಯನ್ನ ಇಟ್ಟು ನೋಡೆ ನಾನು ನೋಡ್ತೀನಿ ಅಂತ ಜನಪದರು ಹೇಳ್ತಿದ್ದಾರೆ ನೋಡಿ. ಮುಂದಿನ ಪದ್ಯ. ಸಂಜೆ ಸಿರಿದೇವಿ ಬಂದು ಹೋಗು ಮನೆಗಂಟ, ಸಂಜೆ ಸಿರಿದೇವಿ ಬಂದೋಗು ಮನೆಗಂಟ, ಮಂದಲಿಗ್ಯಾವೇ ಮರುಗ್ಯಾವ, ಮಂದಲಿಗ್ಯಾವೇ ಮರುಗ್ಯಾವ, ನೀ ಕೊಟ್ಟ ಕಂದಯ್ಯನಿದೇ ತೊಡೆ ಮೇಲೆ, ನೀ ಕೊಟ್ಟ ಕಂದಯ್ಯನಿದೇ ತೊಡೆ ಮೇಲೆ. ಸಂಜೆ ಸಿರಿದೇವಿ ಬಂದೋಗು ಮನೆಗಂಟ, ಮಂದಲಿಗ್ಯಾವೇ ಮರುಗ್ಯಾವ, ಮಂದಲಿಗ್ಯಾವೇ ಮರುಗ್ಯಾವೆ, ನೀ ಕೊಟ್ಟ ಕಂದಯ್ಯನಿದೇ ತೊಡೆ ಮೇಲೆ. ಇಲ್ಲಿ ಹೆಂಗ್ ಹೇಳ್ತಾರೆ ನೋಡಿ, ಇಲ್ಲಿ ಸಂಜೆಯ ಸಿರಿದೇವಿ, ಲಕ್ಷ್ಮೀದೇವಿ, ಸಿರಿದೇವಿ, ಭೂದೇವಿ, ಲಕ್ಷ್ಮೀದೇವಿ, ಲಕ್ಷ್ಮೀ ಬಂದು ಹೋಗು ಮನೆಗಂಟ. ಅದಕ್ಕೆ ಸಂಜೆ ಆಯ್ತು, ಹಳ್ಳಿ ಕಡೆ ಹೇಳ್ತಾರೆ ಚಂಜೆ ಚಂಜೆ ಅಂತಾರೆ ಗ್ರಾಮೀಣ ಭಾಷೆಯಲ್ಲಿ. ಸಂಜೆ ಆದಾಗ ಹೊಸಲಿನಲ್ಲಿರುವಂಥ ಕಸವನ್ನು ಹೊಡೆದು ನೀರು ಹಾಕಿ ನೀರು ಹಾಕ್ತಾರೆ. ಯಾಕಪ್ಪ ಅಂದರೆ ಲಕ್ಷ್ಮಿ ಬರುವ ಹೊತ್ತು ಮನೆಗೆ ಅಂತ ನಂಬಿಕೆ ಇದೆ. ಇಲ್ಲಿ ನೋಡಿ ಜನಪದರು ಹೇಳಿರೋದು, ಸಂಜೆ ಸಿರಿದೇವಿ, ಸಿರಿದೇವಿ ಲಕ್ಷ್ಮಿಯೇ ಬಂದು ಹೋಗು ಮನೆಗಂಟ, ಮನೆ ಹತ್ರ ಬಂದು ಹೋಗು, ಮಂದಲಿಗ್ಯಾವೆ ಮರುಗ್ಯಾವ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಇಲ್ಲಿ ಮರುಗ್ಯಾವ ಅಂದರೆ ಸುವಾಸನೆ, ಮುರುಗ, ಮುರು ಮುರುಗ ಅನ್ನೋ ಒಂದು ಹೂವು ಇದೆ. ಮರುಗ್ಯಾವ ಅಂದ್ರೆ ಇಲ್ಲಿ ಒಂದು ಸುವಾಸನೆ ಎಲೆಯ ಒಂದು ಸಸ್ಯ ಅಂತ ನಾವು ಪರಿಭಾವಿಸ್ಬೋದು. ಅದರಿಂದ ಸುವಾಸನೆಯ ಭರಿತ ಹೂಗಳು ಇದ್ದಾವೆ. ನೀ ಕೊಟ್ಟ, ನೀನು ಕೊಟ್ಟಂತ ಲಕ್ಷ್ಮೀದೇವಿಯೇ ಸಿರಿದೇವಿ, ಕಂದಯ್ಯ ನನ್ನ ತೊಡೆಯ ಮೇಲೆ ಮಲಗಿದ್ದಾನೆ ಅಥವಾ ಕುಳಿತಿದ್ದಾನೆ, ಕಂದಯ್ಯನಿದೆ ತೊಡೆ ಮೇಲೆ, ಕಂದಯ್ಯ ಇದ್ದಾನೆ ತೊಡೆ ಮೇಲೆ ಅಂತೇಳಿ ಜನಪದರು ಹೇಳ್ತಾರೆ. ಮುಂದಿನ ಕೊನೆಯ ಪದ್ಯ.
ಕಂದಾನ ಕಿರಿಕಿರಿ ಹಿಂದೇನು ಹೇಳಲಿ, ಕಂದಾನ ಕಿರಿಕಿರಿ ಹಿಂದೇನು ಹೇಳಲಿ, ಬಿಂದಿಗೆ ಹಾಲ ಸುರಿವಂದ, ಬಿಂದಿಗೆ ಹಾಲ ಸುರಿವಂದ, ಸಂಜೆಯ ಚಂದ್ರಮನ ತಂದು ನಿಲ್ಲಿಸೆಂದ, ಸಂಜೆಯ ಚಂದ್ರಮನ ತಂದು ನಿಲ್ಲಿಸೆಂದ. ಕಂದಾನ ಕಿರಿಕಿರಿ ಹಿಂದೇನು ಹೇಳಲಿ, ಬಿಂದಿಗೆ ಹಾಲ ಸುರುವಂದ, ಬಿಂದಿಗೆ ಹಾಲ ಸುರುವಂದ, ಸಂಜೆಯ ಚಂದ್ರಮನ ತಂದು ನಿಲ್ಲಿಸೆಂದ. ಮಗು ಜನಪದರು ಹೇಳ್ತಿದ್ರೆ ಕಿರಿಕಿರಿ ಮಾಡ್ತಿದೆ. ಹಿಂದೇನು ಹೇಳಿ, ಇವತ್ತು ಯಾಕೆ ಮಗು ಬಹಳ ಕಿರಿಕಿರಿ ರಚ್ಚೆ ಹಿಡಿತಿದೆಯಲ್ಲ, ಹಿಂದೇನು ಹೇಳಿ, ಅದಕ್ಕೆ ಹೊಟ್ಟೆ ಹಸುವಾಗಿದೆ, ಹೊಟ್ಟೆ ಹಸಿರು ಸಹ ಮಕ್ಕಳು ಕಿರಿಕ್ ತಗೊಳ್ತವೆ, ಮತ್ತೊಂದು ವಗೈರೆ ಮಾಡ್ತವೆ. ಇಲ್ಲಿ ಸಹ ಬಿಂದಿಗೆ ಹಾಲು ಸುರುವಂದ, ಬಿಂದಿಗೆಯಲ್ಲಿ ಹಾಲು ಸುರಿಯುವಂತೆ. ಚಂಜಿ ಅಂದರೆ ಸಂಜೆ, ಸಂಜೆ ಹೊತ್ತಿನಲ್ಲಿ, ಚಂಜಿ ಅಂದ್ರೆ ಸಂಜೆ, ಈವನಿಂಗ್. ಚಂದ್ರಮನ ತಂದು ನಿಲ್ಲಿಸಿ ಅಂದ್ರೆ, ಚಂದ್ರಮ ಅಂದ್ರೆ ಆಕಾಶದಲ್ಲಿರುವಂಥ ಚಂದ್ರ, ಚಂದ್ರಮ, ಚಂದಮಾಮನ ತಂದು ನಿಲ್ಲಿಸಿ ಅಂದ. ಮಗು ಕೇಳ್ತಿದ್ದೆ, ನನಗೆ ಚಂದಮಾಮ ಬೇಕು, ಚಂದ ಬೇ ಚಂದಮಾಮ ಬೇಕು, ಚಂದ್ರಮ ಅಂತ ನಿಲ್ಲಿಸಿ ಅಂದ ಅಂತ ಜನಪದರು ಹೇಳ್ತಾರೆ. ಹಿಂದೆ ಏನು ಮಾಡ್ತಾರೆ, ಸಂಜೆ ಟೈಮಲ್ಲಿ ಮಕ್ಳನ್ನ ಊಟ ಮಾಡ್ಬೇಕಾದ್ರೆ ಈಗ್ಲಂಗೆ ಟಿ ವಿ ಮತ್ತು ಮೊಬೈಲ್ ಕೊಟ್ಟು ಊಟ ಮಾಡಿಸ್ತಿರ್ಲಿಲ್ಲ. ಆಗ ಆಚೆ ಕರ್ಕೊಂಡೋಗ್ಬಿಟ್ಟು ಚಂದ್ರನ ಆಕಾಶದಲ್ಲಿ ಇರ್ತಾ ಇರುವಂಥ ಚಂದ್ರನ ತೋರಿಸಿ, ನೋಡಿ ಚಂದಮಾಮ ಇರ್ತಾನೆ, ಊಟ ಮಾಡು ಪಾಪು, ಊಟ ಮಾಡು, ಊಟ ಮಾಡು ಮಗ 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 ಅಂತೇಳಿ ಅವ್ರ ಹೇಳ್ತಿರುವಂಥ ರೀತಿನೇ ತುಂಬ ಸೊಗಸಾಗಿತ್ತು. ಆ ರೀತಿ ಒಂದು ನೈಸರ್ಗಿಕವಾಗಿ ಆ ಮಕ್ಕಳನ್ನಾಗಿ ಬೆಳೆಸ್ತಾರೆ. ಈಗೆಲ್ಲ ಕೃತಕವಾಗಿ ಆರ್ಟಿಫಿಷಿಯರಿ ಆಗಿಬಿಟ್ಟಿದೆ ನೋಡಿ. ಆವತ್ತಿನ ಕಾಲದಲ್ಲಿ ಎಷ್ಟು ಚೆನ್ನಾಗಿ ತ್ರಿಪದಿಗಳು ನಮಗೆಲ್ಲ ಕಟ್ಕೊಟ್ಟಿದ್ದಾರೆ ಜನಪದರು. ಪ್ರಿಯ ಮಿತ್ರರೇ, ಎಲ್ಲರಿಗೂ ಸಹ ಧನ್ಯವಾದಗಳು. ನಮಸ್ಕಾರ.